ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಐವತ್ತಾರು ಪ್ರತಿಶತ ಮೀಸಲಾತಿಯ ಒಂದು ಕೇಸ್ ಏನಾಯ್ತು, ಕೆ ಎ ಟಿಯಲ್ಲಿ ಆದೇಶ ಬಂತು. ಅದಾದ್ಮೇಲೆ ಸರ್ಕಾರ ಅದನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಿರುವಂತದ್ದು. ಹೈಕೋರ್ಟ್ ಅಲ್ಲಿ ಆಲ್ರೆಡಿ ಒಂದು ವಿಚಾರಣೆ ಆಗಿದೆ, ಇನ್ನೊಂದು ವಿಚಾರಣೆ ಸದ್ಯದಲ್ಲಿ ಬರುವಂತ ಸಾಧ್ಯತೆ ಇದೆ. ಸೊ ಇದು ಹೆಂಗೆ ಎಫೆಕ್ಟ್ ಆಗುತ್ತೆ, ಯಾವ್ಯಾವ ನೋಟಿಫಿಕೇಶನ್ ಗಳಿಗೆ ಎಫೆಕ್ಟ್ ಆಗ್ಬೋದು, ತುಂಬಾ ಜನ ಆಸ್ಪಿರೆಂಟ್ಸ್ ಕೇಳ್ತಾ ಇದ್ರಿ. ಮೊದಲನೇದಾಗಿ ನಾವು ನಿಮ್ಗೆ ಹೇಳ್ಬಿಡ್ತೀನಿ ಸ್ಪಷ್ಟವಾಗಿ, ಈ ಹಿಂದೆ ಅಂದ್ರೆ ಬಿಜೆಪಿ ಸರ್ಕಾರ, ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಈ ಒಂದು ಐವತ್ತು ಪ್ರತಿಶತ ಇದ್ದಂತ ಮೀಸಲಾತಿಯನ್ನ ಐವತ್ತಾರಕ್ಕೆ ಹೆಚ್ಚಳ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದವರಿಗೆ ಆ ಒಂದು ಮೀಸಲಾತಿಯನ್ನು ಹೆಚ್ಚಳ ಮಾಡಲಾಗುತ್ತೆ. ಸೊ ಅದು ಕೂಡ ವರದಿಯನ್ನ ತರಿಸ್ಕೊಂಡು, ಅಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ನಾವು ಆ ಹೆಚ್ಚಳದ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಟ್ಟಿದ್ದೀವಿ ಅಂತ ಅಂದಿನ ವರದಿಯ ಪ್ರಕಾರ ಅವರು ಪ್ರಸ್ತುತಪಡಿಸಿದ್ದಾರೆ. ಇವೆಲ್ಲ ಅದನ್ನ ಸದನದಲ್ಲಿ ಚರ್ಚೆ ಕೂಡ ಮಾಡಲಾಗಿದೆ. ಬಟ್ ಆದ್ರೆ ಅದಕ್ಕೆ ಕಾನೂನಾತ್ಮಕವಾದಂತ ಒಂದಿಷ್ಟು ತೊಡಕುಗಳಿದ್ವು, ಅದನ್ನ ಸರಿಪಡಿಸದೆ ಇವರು ಹಂಗೆ ಜಾರಿ ಮಾಡಿದ್ರು. ಸೊ ಅದು ಏನಾಯ್ತು, ಅಪ್ಕಮಿಂಗ್ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಕೂಡ ಅದೇ ಕಂಟಿನ್ಯೂ ಇವರು ಕೂಡ ಮಾಡಿದ್ರು. ಸೊ ಅದರ ಪ್ರಕಾರವೇ ಇವರು ಕೂಡ ನೇಮಕಾತಿಗಳನ್ನ ಮಾಡ್ಕೊಂಡಿದ್ರು. ಬಟ್ ಅದನ್ನ ಯಾರು ಪ್ರಶ್ನೆ ಮಾಡಿರ್ಲಿಲ್ಲ ಅಷ್ಟೇ. ಸಂವಿಧಾನದ ಒಂದು ಆಶಯದಂತೆ ಯಾವುದೇ ಒಂದು ಮೀಸಲಾತಿಯನ್ನ ಹೆಚ್ಚಳ ಮಾಡಬೇಕು ಅಂತಂದ್ರೆ ಒಂದಿಷ್ಟು ಪ್ರೊಸೀಜರ್ಸ್ ಇರುತ್ತೆ. ಅಂದ್ರೆ ನೈನ್ತ್ ಶೆಡ್ಯೂಲ್ಗೆ ಸೇರಿಸೋದಾಗಿರ್ಬೋದು, ಸಂವಿಧಾನದ ತಿದ್ದುಪಡಿಯನ್ನ ಮಾಡಿ ಅದನ್ನ ಜಾರಿಗೊಳಿಸೋದಾಗಿರುತ್ತೆ. ಈ ರೀತಿ ಹಲವಾರು ನಡೆಯುತ್ತೆ. ಕೆಲವೊಂದು ರಾಜ್ಯಗಳು ಇದನ್ನ ಮೀರಿ, ಲೈಕ್ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮಾಡಿತ್ತು. ಬಟ್ ಅದು ಇನ್ನೂ ಕೂಡ ಸುಪ್ರೀಂ ಕೋರ್ಟ್ ಹಂತದಲ್ಲಿ ವಿಚಾರಣೆಯಲ್ಲಿದೆ. ಅಂಡ್ ಕೆಲವೊಂದು ಆ ಮೀಸಲಾತಿ ಹೆಚ್ಚುವರಿ ಮಾಡಿರೋದನ್ನ ವಜಾ ಮಾಡಲಾಗಿದೆ. ಸೊ ಹಾಗೆ ನಮ್ಮ ರಾಜ್ಯದಲ್ಲೂ ಕೂಡ ಆಗಿತ್ತು. ಬಟ್ ಏನಾಯ್ತು ಅಂತಂದ್ರೆ, ಈ ಕೆ ಎಸ್ ನೇಮಕಾತಿ ಅಧಿಸೂಚನೆ ಯಾವಾಗ ಹೊರ ಬಂತು, ಆಗ ಮಧು ಅನ್ನೋ ಅಭ್ಯರ್ಥಿ, ಏನು ಜನರಲ್ ಮೆರಿಟ್ ಅಭ್ಯರ್ಥಿ, ಜಿ ಎಂ ವರ್ಗದ ಅಭ್ಯರ್ಥಿ, ಆತ ಏನ್ ಮಾಡ್ತಾನೆ, ಇದನ್ನ ಪ್ರಶ್ನೆ ಮಾಡ್ತಾನೆ ಕೆ ಎ ಟಿಲಿ. ಅಂದ್ರೆ ನಮ್ಗೆ ನಾರ್ಮಲ್ ಆಗಿ fifty to fifty six percent ಮಾಡಿರೋದ್ರಿಂದ ಇಲ್ಲಿ ನೇರವಾಗಿ ಜಿ ಎಂ ಕ್ಯಾಂಡಿಡೇಟ್ಗಳಿಗೆ ಹೊಡೆತ ಬೀಳ್ತಾ ಇದೆ. ಸೊ ಇದು ನಮ್ಗೆ ಬಹುದೊಡ್ಡ ಅನ್ಯಾಯ ಆಗುತ್ತೆ ಅಂತೇಳಿ ಆತ ಪ್ರಶ್ನೆ ಮಾಡ್ತಾನೆ. ಅಂದ್ರೆ ಇದು ಇನ್ನೂ ಕಾನೂನಾತ್ಮಕವಾಗಿ ಇಲ್ಲ, ಇವರು ಯಾವುದೇ ಕಾನೂನಾತ್ಮಕವಾಗಿ ಇದನ್ನ ಮಾಡದೆ ಯಥಾ ಪ್ರಕಾರ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ಅದನ್ನ ಆದೇಶವನ್ನ ಕೆ ಎ ಟಿ ಏನ್ ಮಾಡುತ್ತೆ, ಒಂದಿಷ್ಟು ವಿಚಾರಣೆಗಳೆಲ್ಲ ಆದ್ಮೇಲೆ ಆದೇಶವನ್ನ ಕೊಡುತ್ತೆ. ಏನಂತ, ಹೌದು, ಈ fifty six percent reservation supreme court ನ ಆದೇಶವನ್ನ ಉಲ್ಲಂಘನೆ ಮಾಡಿದೆ, ಸೊ ಅದಕ್ಕೆ ನಾವು ಇದನ್ನ ಕ್ಯಾನ್ಸಲ್ ಮಾಡ್ತಾ ಇದೀವಿ. ಅಂದ್ರೆ ಈ ಆದೇಶವನ್ನು ಹೊರಡಿಸುವ ಮೂಲಕ ಇದಕ್ಕೆ ಸಂಬಂಧಪಟ್ಟ ನೋಟಿಫಿಕೇಶನ್ ರಿಲೇಟೆಡ್, ಅಂದ್ರೆ ಕೆ ಎಸ್ ನೋಟಿಫಿಕೇಶನ್ ಅವ್ರು ಕ್ವಶನ್ ಮಾಡಿರ್ತಾರೆ. ಸೊ ಅದನ್ನ ನಾವು ಕ್ಯಾನ್ಸಲ್ ಮಾಡಿ ಹೊಸದಾಗಿ ಅಧಿಸೂಚನೆಯನ್ನು ಹೊರಡಿಸುವಂತ ಸ್ವತಂತ್ರವನ್ನ ಕೆಪಿಎಸ್ಸಿ ಮತ್ತು ಸರ್ಕಾರಕ್ಕೆ ಬಿಟ್ಟಿದೆ ಅನ್ನೋ ಒಂದು ಆದೇಶವನ್ನ ಹೊರಡಿಸುತ್ತೆ. ಈ ಆದೇಶವನ್ನ ಸರ್ಕಾರ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ. ಕಾರಣ ಇಷ್ಟೇ, ಆ ಒಂದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಏನು ಮೀಸಲಾತಿ ಅಡಿಯಲ್ಲಿ ಯಾವೆಲ್ಲ ನೇಮಕಾತಿಗಳನ್ನ ಮಾಡಿದೆ ಅಂತ ಸರ್ಕಾರಕ್ಕೆ ಗೊತ್ತು. ಇವನ್ ಈ ಹಿಂದಿನ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಗ್ರೂಪ್ ಬಿ ಎಕ್ಸಾಮ್ ಆಗಿರ್ಬೋದು, K P S C C T I ಆಗಿರ್ಬೋದು, ಪಿ ಡಿ ಒ ಎಲ್ಲ ಪರೀಕ್ಷೆಗಳು ಕೂಡ ಅದರ ಆಧಾರದ ಮೇಲೆ ನಡೆದಿವೆ. ಸೊ ಈಗ ಎಲ್ಲರ ಡೌಟ್ ಏನು, ಹಂಗಾದ್ರೆ ಎಲ್ಲಾ ಒಂದು ನೇಮಕಾತಿಗಳಿಗೂ ಕೂಡ ಇದು ಅನ್ವಯ ಆಗತ್ತಾ ಅಂತ. ಅವರು ಪ್ರಶ್ನೆ ಮಾಡಿದ್ದಂಥದ್ದು ಕ್ಯಾಟ್ ಅಲ್ಲಿ only K S notification. So ಅದಕ್ಕೆ ಅವರು ಆದೇಶವನ್ನ ಆ ರೀತಿ ಬಂದಿದೆ. ಇವನ್ ನಾಳೆ ಹೈಕೋರ್ಟ್ ಅಲ್ಲಿ ಫೈಟ್ ಮುಂದುವರೆದು ಆದೇಶ ಹೊರಬಂತು ಅಂದ್ರೆ ಅದು ಎಫೆಕ್ಟ್ ಆಗುವಂತದ್ದು only for K S. In case ನೀವು ಉಳಿದ ಒಂದು ಅಭ್ಯರ್ಥಿಗಳು ಯಾರೀಗ ಪಿ ಡಿ ಓದವ್ರು ಇದ್ದೀರಾ, ಗ್ರೂಪ್ ಬಿ ದವ್ರು ಇದ್ದೀರಾ, ಸಿ ಟಿ ಅವರು, ನೀವು ಇನ್ ಕೇಸ್ ಕ್ವಶನ್ ಮಾಡಿದ್ರೆ ನಿಮ್ಗೂ ಕೂಡ ಈ ರೀತಿಯಾದಂತ ಏನಾದ್ರೂ ಮೀನ್ಸ್ ಆದೇಶ ಬರಬಹುದಾ ಅಂತ ಕೇಳಿದ್ರೆ, ಈಗ ಆಲ್ರೆಡಿ ಕೆ ಎ ಟಿ ಇದ್ರ ಬಗ್ಗೆ ಸ್ಪಷ್ಟ ಆದೇಶ ಕೊಟ್ಟಿದೆ. ಸೊ ಇದನ್ನ ನೀವು ಈಗ ಹೈಕೋರ್ಟ್ ಹೋಗಿ ನೀವು ಇದನ್ನ ಕ್ವಶನ್ ಮಾಡ್ಬೋದು. ಬಟ್ ನನ್ಗಿರುವಂತ ಮಾಹಿತಿ ಪ್ರಕಾರ ಆನ್ ಗೋಯಿಂಗ್ ಅಂದ್ರೆ ಈಗ ಕಂಪ್ಲೀಟ್ ಆಗಿರುವಂತ ನೋಟಿಫಿ ಏನೇನ್ ನೇಮಕಾತಿ ಇದೆ ಅದಕ್ಕೆ ಇದು ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಅಂದ್ರೆ ಲೈಕ್ ವಿ ಎ ಒ ಅದೆಲ್ಲದಕ್ಕೂ ಕೂಡ ಪ್ರಭಾವವನ್ನು ಬೀರಲ್ಲ. ಬಟ್ ಇನ್ನೂ ಚಾಲ್ತಿಯಲ್ಲಿರುವಂತ, ಇನ್ನು ಆಯ್ಕೆ ಪಟ್ಟಿ ಬಿಡಬೇಕಾಗಿರುವಂತ, ಆದೇಶ ಪತ್ರ ಕೊಡಬೇಕಾಗಿರುವಂತ ಕೆಲವೊಂದು ನೇಮಕಾತಿಗಳಿಗೆ ಇದು ಸಮಸ್ಯೆಯನ್ನ ಮಾಡಬಹುದು ಅನ್ನೋದು ನನಗಿರುವಂತ ಮಾಹಿತಿ. ಅದರ ಜೊತೆ ಈ ವರ್ಷ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳು ಬೇರೆ ಬೇರೆ ಎಲ್ಲವನ್ನೂ ಕೂಡ ಇದೇ ಒಂದು ರಿಸರ್ವೇಶನ್ ಅಡಿಯಲ್ಲಿ ಮಾಡಿರೋದ್ರಿಂದ ಸೊ ಅದಕ್ಕೂ ಕೂಡ ನಾರ್ಮಲ್ ಆಗಿ ಎಫೆಕ್ಟ್ ಆಗುತ್ತೆ ಅಂತ ನಾನು ಕೇಳಲ್ಪಟ್ಟ ಮಾಹಿತಿ. ಬಟ್ ಅಲ್ಟಿಮೇಟ್ಲಿ ಈಗ ಕೆ ಎಸ್ ಫೈಟ್ ನಡೀತಾ ಇದೆ ಹೈಕೋರ್ಟ್ ಅಲ್ಲಿ. ಸೊ ಇನ್ ಕೇಸ್ ಹೈಕೋರ್ಟ್ ಅಲ್ಲಿ ಆದೇಶ ಬಂತು ಅಂದ್ರೆ ಕೆ ಎಸ್ ನೇಮಕಾತಿ ವಿಚಾರ ಸ್ಥಗಿತ ಆಗುತ್ತೆ. ಈಗ ಆಲ್ರೆಡಿ ಮೌಲ್ಯಮಾಪನವನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಕೆ ಪಿ ಎಸ್ ಸಿ ಅವರಿಗೆ ಸ್ಪಷ್ಟವಾಗಿ ಗೊತ್ತು ಇದು ಕಾನೂನಾತ್ಮಕವಾಗಿಲ್ಲ ಅಂತ. ಕಾರಣ, ಈ ಹಿಂದಿನ ವಿರೋಧ ಪಕ್ಷದಲ್ಲಿದ್ದಂತ ಸಿಎಂ ಅವರು, ಅಂದ್ರೆ ಈಗಿನ ಸಿಎಂ ಅವರು ಸಿದ್ದರಾಮಯ್ಯ ಅವರು ಅವತ್ತು ಟ್ವೀಟ್ ಮಾಡಿದ್ದನ್ನ ನೀವು ಇಲ್ಲಿ ಸ್ಕ್ರೀನ್ ನಲ್ಲಿ ನೋಡ್ಬೋದು. ಅವರೇ ಟ್ವೀಟ್ ಮಾಡಿದ್ದಾರೆ ಏನಂತ, ಈ ಒಂದು ಮೀಸಲಾತಿ ಸುಪ್ರೀಂ ಕೋರ್ಟ್ ನ ಆದೇಶವನ್ನ ಉಲ್ಲಂಘನೆ ಮಾಡುತ್ತೆ, ಸೊ ಇದನ್ನ ನೀವು ನೈನ್ ಶೆಡ್ಯೂಲ್ಗೆ ಸೇರಿಸಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಇದು ಒಪ್ಪಿಗೆ ಆಗ್ಬೇಕು. ಹಲವಾರು ಪತ್ರಿಕಾ ವರದಿಗಳು ಕೂಡ ಇದ್ರ ಬಗ್ಗೆ ಬಂದಿದೆ. ಸೊ ಅದಕ್ಕೆ ಇದು ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮ ಮತ್ತು ಗಂಭೀರ ವಿಚಾರ. ನಾವೆಲ್ಲೂ ಕೂಡ ಈ ಎಸ್ ಸಿ ಎಸ್ ಟಿ ಮೀಸಲಾತಿ ಕೊಟ್ಟಿರೋದನ್ನ ವಿರೋಧ ಮಾಡ್ತಾ ಇಲ್ಲ, ಬಟ್ ಅದನ್ನ ಕಾನೂನುಬದ್ಧಗೊಳಿಸಿ ಸರಿಯಾದ ರೀತಿಯಲ್ಲಿ ನೇಮಕಾತಿಗಳನ್ನ ಮಾಡಿದ್ರೆ, ನೋಟಿಫಿಕೇಶನ್ ಮಾಡಿದ್ರೆ, ಯಾಕೆ ಇವತ್ತು ಕೋರ್ಟ್ ಹೋಗಿ ಫೈಟ್ ಮಾಡ್ತಾ ಇದ್ರು ಅವರೆಲ್ಲ? ಸರ್ಕಾರ ಮಾಡಿರುವಂತ ತಪ್ಪು ಲಕ್ಷಾಂತರ ಜನ ಅಭ್ಯರ್ಥಿಗಳ ಒಂದು ಬದುಕಿನಲ್ಲಿ ಏನು ಇವತ್ತು ಸಮಸ್ಯೆಯನ್ನು ಉಂಟು ಮಾಡಿದೆ. ಅವರು ಅಧಿಕಾರಿಗಳಾಗ್ಬೇಕಂತ ಕನ್ಸ್ಕೊಂಡಿದ್ರು, ಅದಕ್ಕೆ ತಕ್ಕಂಗೆ ಪ್ರಿಪರೇಷನ್ ಅಲ್ಲಿ ಎಕ್ಸಾಮ್ ಬರೆದಿದ್ರು. ಬಟ್ ಸರ್ಕಾರ ಮಾಡಿದಂತ ಮಿಸ್ಟೇಕ್ ಅನ್ನ ಒಬ್ಬ ಅಭ್ಯರ್ಥಿ ಫೈಂಡ್ ಔಟ್ ಮಾಡುದು, ಅದನ್ನ ಕ್ವಶನ್ ಮಾಡಿದ್ರು. ಸೊ ಒಬ್ರು ಫೈಂಡ್ ಔಟ್ ಮಾಡಿ, ಇಬ್ರು ಮಾಡಿ, ಒಟ್ನಲ್ಲಿ ಈಗ ನೋಟಿಫಿಕೇಶನ್ಗೆ ಸಮಸ್ಯೆ ಆಗಿರುವುದಂತೂ ಸತ್ಯ. ಒಟ್ಟಾರೆಯಾಗಿ ಈ ರೀತಿಯಾದಂತ ಸಿಚುವೇಶನ್ ಸದ್ಯ ಈ ಒಂದು ಮೀಸಲಾತಿ ಕೇಸ್ ವಿಚಾರದಲ್ಲಿ ಇದೆ. ಸೊ ಇದನ್ನ ನಮ್ ತುಂಬಾ ಜನ ಕೇಳಿದ್ರಿ, ಏನೇನ್ ಆಗ್ಬೋದು, ಹೆಂಗ್ ಎಫೆಕ್ಟ್ ಆಗುತ್ತೆ, ಅದು ಇದು ಅಂತ. ಸೊ ಅದಕ್ಕೆ ನಿಮ್ಗೆಲ್ಲರಿಗೂ ಕೂಡ ಕ್ಲಾರಿಫೈ ಮಾಡಿದೆ. ಸೊ ಇದರ ರಿಲೇಟೆಡ್ ಇನ್ನು ಏನಾದ್ರು ನಿಮ್ಗೆ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಉತ್ತರಿಸ್ತೀನಿ. ಧನ್ಯವಾದಗಳು.